ಭವಿಷ್ಯದ ಪ್ರಜೆಗಳ ಚುನಾವಣೆಯ ರಣಕಹಳೆ. ಹೌದು, ಇಳಕಲ್ನ ಸಜ್ಜನ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಸರತಿ ಸಾಲಿನಲ್ಲಿ ನಿಂತು ಮತ ಹಾಕುವುದನ್ನು ನೋಡಿ ಒಂದು ಕ್ಷಣ ಗಾಬರಿಗೊಂಡ ಪೋಷಕರು, ಪಾಲಕರು ಹಾಗೂ ಸಾರ್ವಜನಿಕರು ದಿಗ್ಭ್ರಾಂತರಾದರು. ಹೌದು, ಈಗ ಯಾವ ಚುನಾವಣೆಗಳು ಇಲ್ವಲ್ಲ, ಆದ್ರೆ ಈ ವಿದ್ಯಾರ್ಥಿಗಳು ಓಟ್ ಹಾಕಲು ಸರತಿ ಸಾಲಿನಲ್ಲಿ ನಿಂತಾರಲ್ಲ ಎಂದು ಶಿಕ್ಷಕರನ್ನ ಕೇಳಿದಾಗ, ಇದು ವಿದ್ಯಾರ್ಥಿಗಳ ಪ್ರತಿನಿಧಿಗಳ ಆಯ್ಕೆ ಚುನಾವಣೆ ಎಂದು ಶಿಕ್ಷಕರು ಹೇಳಿದಾಗ, ಶಾಲೆಯಲ್ಲೂ ಕೂಡ ಈ ತರ ಚುನಾವಣೆಗಳು ನಡೀತವೆ, ಒಂದು ಕ್ಷಣ ನೆರೆದಿದ್ದರು ಎಲ್ಲರೂ ಅಚ್ಚರಿಗೊಂಡ್ರು. ನಾಮಪತ್ರ ಸಲ್ಲಿಕೆ, ನಾಮಪತ್ರ ಪರಿಶೀಲನೆ, ನಾಮಪತ್ರ ಹಿಂತೆಗೆಯುವಿಕೆ, ಸರತಿ ಸಾಲಿನಲ್ಲಿ ನಿಂತು ಓಟ್ ಹಾಕುವುದು, ಮತಗಳ ಎಣಿಕೆ, ವಿದ್ಯಾರ್ಥಿ ಪ್ರತಿನಿಧಿಗಳ ಆಯ್ಕೆ. ಹೌದು, ಥೇಟ್ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆಯಂತೆಯೇ ಇಲ್ಲಿಯ ಸಜ್ಜನ್ ಶಾಲೆಯಲ್ಲಿ ನಡೆದ ಚುನಾವಣೆ ಚುನಾವಣೆ ಆಯೋಗವ ನಡೆಸುವ ಮಾದರಿಯಲ್ಲಿ ಶಾಲಾ ಸಂಸತ್ ವಿದ್ಯಾರ್ಥಿಗಳ ಪ್ರತಿನಿಧಿಗಳ ಆಯ್ಕೆ ಮಾಡುವ ವಿಧಾನದಲ್ಲಿ ಸಾರ್ವಜನಿಕ ಚುನಾವಣೆಯಂತೆಯೇ ಅಚ್ಚುಕಟ್ಟಾಗಿ ವಿದ್ಯಾರ್ಥಿಗಳ ಪ್ರತಿನಿಧಿಗಳ ಆಯ್ಕೆ ಮಾಡುವುದರ ಮೂಲಕ ಶಾಲೆಯ ಆಡಳಿತ ಮಂಡಳಿ ಮತ್ತು ಮುಖ್ಯೋಪಾಧ್ಯಾಯರುಗಳು ಚುನಾವಣಾ ಅಧಿಕಾರಿಗಳಾಗಿ ಕೆಲಸವನ್ನ ನಿರ್ವಹಿಸಿದರು. ಹೌದು, ಇಷ್ಟೆಲ್ಲ ನಡೆದಿರುವುದು ಸಜ್ಜನ್ ಶಾಲೆಯಲ್ಲಿ. ವಿದ್ಯಾರ್ಥಿಗಳಿಗೆ ಚುನಾವಣೆ ಅಂದ್ರೇನು, ಚುನಾವಣೆಗಳು ಹೇಗೆ ನಡೀತವೆ ಅನ್ನೋದನ್ನ ಚುನಾವಣೆ ಆಯೋಗ ನಡೆಸುವ ಮಾದರಿಯಲ್ಲಿಯೇ ಶಾಲಾ ಸಂಸತ್ ವಿದ್ಯಾರ್ಥಿಗಳ ಪ್ರತಿನಿಧಿಗಳ ಆಯ್ಕೆ ಚುನಾವಣೆ ನಡೆದು ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿತು. ಚುನಾವಣೆಯನ್ನ ಅಚ್ಚರಿಯಾಗಿ ಅಚ್ಚುಕಟ್ಟಾಗಿ ನೆರವೇರಿಸುವ ಜವಾಬ್ದಾರಿಯನ್ನ ಸಜ್ಜನ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಎಸ್ಆರ್ ಕಂಪ್ಲಿ, ಕಾರ್ಯದರ್ಶಿ ಮಹಂತ ಪ್ರಭು, ಸರ್ವ ಸದಸ್ಯರು, ಆಡಳಿತಾಧಿಕಾರಿ ಕೆ ವಂದಕುದುರಿ, ಪ್ರೌಢಶಾಲೆ ವಿಭಾಗದ ಮುಖ್ಯೋಪಾಧ್ಯಾಯರು ಎಂಎಸ್ ಸಜ್ಜನ, ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳು ಪಿಎಂ ಸಜ್ಜನ ಹಾಗೂ ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿ ಶಾಲಾ ಸಂಸತ್ ವಿದ್ಯಾರ್ಥಿಗಳ ಪ್ರತಿನಿಧಿಗಳ ಆಯ್ಕೆಯ ಚುನಾವಣೆಯನ್ನು ಯಶಸ್ವಿಯಾಗಿ ನೆರವೇರಿಸಿದರು. Shivaiah Kembavi Math, NKST4 news bureau, Ilkal.